ಸರ್, ಶೂಟ್ ಮಾಡಿ. ಅಮ್ಮ, ಏನು ಸಮಸ್ಯೆ ಐತ್ರಿ ಇಲ್ಲಿ? ಏನಾಗ್ಯದ್ರಿ? ಪಾಳಿ ಹಚ್ಚಿರಿ ಏನು ಒಳಗೆ ತೋರ್ಸ್ಕೊಳಕ? ಏನು ಕೊಡ್ತಾ ಇಲ್ವಾ? ರೆಸ್ಪಾನ್ಸ್ ಮಾಡ್ತಾ ಇಲ್ವಾ? ನಿಮ್ಗೆ ಏನಾದರೂ ಅವ್ರು ಇದು ಮಾಡ್ತಾ ಇಲ್ವಾ ಅಂತ ಮಾಡ್ಲತ್ತಾರ? ಸರ್, ಶೂಟ್ ಮಾಡಿ ಸರ್. ಅಲ್ಲ, ಏನು ಪಾಳಿ ಚೆಕ್ ಮಾಡ್ಕೊಳಕ? ಸ್ವಲ್ಪ ಸೈಡ್ ಅಮ್ಮ. ಸರ್, ಶೂಟ್ ಮಾಡಿ ಸರ್ ಅದನ್ನ.
ಆಯ್ತು, ನಾವು ಹೊಂಟೆ.
ಅಲ್ಲ, ಇಲ್ಲ ಏನಾಗಿದೆ ಪ್ರಾಬ್ಲಮ್? ಯಾಕೆ ಇಷ್ಟು ಜನ ನಿಂತಿದ್ದಾರೆ ಹೇಳಿ. ನೀವು ಎಷ್ಟು ಇಷ್ಟು ಜನ ಕೂತ್ರೆ ಯಾಕೆ ನಿಂತಿದ್ದೀರಿ? ಅಲ್ಲ, ಡಾಕ್ಟರ್ ಚೆಕ್ ಮಾಡ್ಬೇಕಿಲ್ವ? ನೀವು ಡಾಕ್ಟರ್ ಹೌದಿಲ್ಲ? ಚೆಕ್ ಮಾಡ್ಬೇಕಿಲ್ವಾ? ಚೆಕ್ ಮಾಡ್ರಿ ಅವ್ರನ್ನ ಕರ್ಕೊಂಡು.
ಯಾರಿಗೆ ಮಾಡಲ್ರಿ ಸರ್ ಅವರು.
ಕೋಆಪರೇಟ್ ಮಾಡ್ರಿ.
ಏನು ಕೊಳ್ಳಾಗ ಇದು ಇಲ್ಲ.
ಚೆಕ್ ಮಾಡಿದ್ರೆ ಟ್ಯಾಬ್ಲೆಟ್ ಬರ್ದು ಕೊಟ್ರೆ
ಒಬ್ರಿಗೂ ಚೆಕ್ ಮಾಡಲ್ರಿ ಅವರು.
ಸರ್ವೆಂಟ್ ಆಗಿ ನಾವು ಕೆಲಸ ಮಾಡ್ತೀವಿ, ನೀವು ಹಿಂಗೆ ಮಾಡಿದ್ರೆ ಹೆಂಗೆ? ಡಾಕ್ಟರ್ ಆಗಿ ಕರೆಕ್ಟಾಗಿ ಚೆಕ್ ಮಾಡಿ ಟ್ರೀಟ್ಮೆಂಟ್ ಮಾಡತ್ತಾರೆ ನೀವು.
ಕೊಳ್ಳಾಗ ಇದು ಸರ್ಕೆ ಯಾವ್ದ ನೋಡ್ರಿ ಸರ್, ನೋಡೋ ಸರ್ಕೆ ಇಲ್ಲ ಅವ್ರ ಬಲ್ಲಿ.
ಮಾಡ್ತಾರೆ ಮಾಡ್ತಾರೆ ಸರ್, ನಾವು ಹೇಳ್ತೀವಿ ಅದು. ನಿಮಗೋಸ್ಕರನೇ ನಾವು ಇರೋದು ಸರ್. ದಯವಿಟ್ಟು ಕೋಆಪರೇಟ್ ಮಾಡಿ, ದಯವಿಟ್ಟು ನಿಮ್ಮ ಕೈ ಮುಗಿತೀವಿ, ಪಬ್ಲಿಕ್ ಕೋಆಪರೇಟ್ ಮಾಡಿ. ಅಲ್ಲ, ಸ್ಟೆಪ್ ಎಲ್ಲಿದೆ ನಿಮ್ದು ಸರ್? ಡಾಕ್ಟ್ರ, ಏನು ನಿಮ್ಮ ಹೆಸರು? ನೀವು ಸ್ಟೆಪ್ ಎಲ್ಲಿದೆ? ಸ್ಟೆಪ್ ಸ್ಟೆಪ್ ಅಲ್ಲ, ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಿ. ನೋಡಿ, ಪಬ್ಲಿಕ್ ಯಾವ ಥರ ನಿಂತಿದೆ. ಯಾರು ಯಾರು ನಿಮ್ಮ ಮೆಡಿಕಲ್ ಆಫೀಸರ್? ಯಾರು ಮೆಡಿಕಲ್ ಆಫೀಸರ್? ಯಾರು ಮೆಡಿಕಲ್ ಆಫೀಸರ್? ಯಾರು ಎಲ್ಲಿದ್ದಾರೆ ಅವರು? ಅಲ್ಲ, ಇಷ್ಟು ಜನ ವ್ಯವಸ್ಥೆ ಆಗ್ತಿದೆ, ಗೊತ್ತಾಗಲ್ವಾ? ಅಲ್ಲಿ ಕೂತ್ಕೊಂಡು ಕಿಸಿದ್ರು ಟ್ಯಾಬ್ಲೆಟ್ ಬರ್ಕೊಡ್ತೀಯ? ಸರ್, ಬನ್ನಿ ಸರ್, ಶೂಟ್ ಮಾಡಿ ಸರ್. ಮೆಡಿಕಲ್ ಆಫೀಸರ್ ಯಾರು ಇಲ್ಲಿ? ನಿಮ್ಮ ಮೆಡಿಕಲ್ ಆಫೀಸರ್ ಯಾರು? ಕರೀರಿ ಅವ್ರನ್ನ. ಮೊದಲು ಮೆಡಿಕಲ್ ಆಫೀಸರ್ನ ಕರೀರಿ ಹೋಗಿ. ಏನ್ ಇಷ್ಟು ಅವ್ಯವಸ್ಥೆನ ಸಿಂದಗಿ ತಾಲೂಕು ಆಸ್ಪತ್ರೆ? ಏನ್ ಹೇಳೋರು ಕೇಳೋರು ಯಾರು ಇಲ್ವಾ? ಪಬ್ಲಿಕ್ಗೋಸ್ಕರ ತಾನೇ ಇರೋದು. ಈ ಪರಿಸ್ಥಿತಿ ಏನಾಗ್ಬೇಡ ಇವ್ರದೆಲ್ಲ.
ಮೆಡಿಕಲ್ ಆಫೀಸರ್ ಯಾರು ಇಲ್ಲಿ? ಅಷ್ಟು ಜನರು ಬ್ಲಡ್ ತಗೊಂಡಿದ್ದೀರಾ? ಬರ್ರಿ, ಅವ್ರನ್ನ ಕರೀರಿ, ಅವ್ರ ಮೆಡಿಕಲ್ ಆಫೀಸರ್ನ. ಅಲ್ಲಿ ಪಬ್ಲಿಕ್ ನೋಡ್ರಿ ಎಷ್ಟು ನಿಂತ್ಕೊಂಡಿದೆ, ಅವ್ಯವಸ್ಥೆ ಆಗ್ತಾ ಇದೆ. ಹಾ? ಅಲ್ಲಿ ನೋಡ್ರಿ, ಅಲ್ಲಿ ಪಬ್ಲಿಕ್ ನೋಡ್ರಿ, ಅಲ್ಲಿ ಯಾವ ತರ ಆಗ್ತಾ ಇದೆ ನೋಡಿ ಬರ್ರಿ. ಇಲ್ಲಿ ಹೊರಗಡೆ ವ್ಯವಸ್ಥೆ ನೋಡಿ ಸರ್. ಇರೋದೇ ನಾವು ಪಬ್ಲಿಕ್ಗೋಸ್ಕರ ಸರ್. ನಾಲ್ಕು ಜನ ಚೆನ್ನಾಗಿ ಕೆಲಸ ಮಾಡಿ ಹೋಗೋಣ. ಅಲ್ಲಿ ನೋಡಿ ಬರ್ರಿ, ಅಲ್ಲಿ ಪಬ್ಲಿಕ್ ಯಾವ ತರ ನಿಂತಿದೆ, ಅವ್ಯವಸ್ಥೆ ನೋಡಿ ಬನ್ನಿ. ಇಲ್ಲಿ ಇಷ್ಟು ಜನ ಕೊಟ್ಟಿದಾರ, ಅಷ್ಟು ಬ್ಲಡ್ ಕೊಟ್ಟಿದ್ದಾರ? ಕೊಟ್ಟಿದ್ದಾರೆ. ಮೆಡಿಕಲ್ ಪಬ್ಲಿಕ್ ಸಾಯ್ಬೇಕಾ?
ಓಕೆ ಓಕೆ ಸರ್, ನಾನು ಅದನ್ನೇ ಮಾಡ್ತಾ ಇದ್ದೀನಿ.
ಪಬ್ಲಿಕ್ಗೋಸ್ಕರ ಇರೋದು ನಾವು.
ಇವಾಗ ಏನು
ಏನು ತುಂಬ ಕ್ರೌಡ್ ಇದೆ ಅಲ್ರಿ, ಏನು ಇಷ್ಟೆಲ್ಲ ಕ್ರೌಡ್ ಇಟ್ಕೊಂಡು ನೀವು?
ಇಷ್ಟು ಕ್ರೌಡ್ ಇದೆ ನೋಡ್ರಿ, ನೋಡಿ.
ಅಲ್ಲಿ ಇಲ್ಲಿ ಒಬ್ಬನೇ ಇರೋದು, ಅಲ್ಲಿ ಎಂಟ್ರಿ ಮಾಡ್ಬೇಕು, ಅಲ್ಲಿ ಎಕ್ಸ್ಪೋಸ್ ಮಾಡ್ಬೇಕು.
ಅದೇ ನಿಮ್ಮ ಮೆಡಿಕಲ್ ಆಫೀಸರ್ ಇಲ್ಲಿ
ಅಲ್ಲಿ ಮುಂದ್ಗಡೆ ಇದ್ದಾರೆ.
ಎಲ್ಲಿ ಮುಂದ್ಗಡೆ ಇರ್ತಾರೆ ಅವರು? ಅವ್ರು ಇಷ್ಟೆಲ್ಲ ಕೂಗಾಡ್ತಾ ಇದ್ರು ಬರ್ತಾ ಇಲ್ವಲ್ಲ ಅವ್ರು ಹೊರಗಡೆ. ಕರ್ಕೊಂಡು ಹೋಗಿದಾರ? ನೀವೆಲ್ಲ ತೋರಿಸ್ಕೊಳ್ಳೋರ? ರಿಪೋರ್ಟ್ ಇನ್ನೂ ಕೊಟ್ಟಿಲ್ಲ. ಶೂಟ್ ಮಾಡಿ ಸರ್, ಶೂಟ್ ಮಾಡಿ, ಶೂಟ್ ಮಾಡಿ ಸರ್. ಕವರ್ ಪೂರ್ತಿ ಕವರ್ ಮಾಡಿ. ಬರ್ರಿ ಸರ್, ಒಳಗಡೆ ಬರ್ರಿ. ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ? ಡಾಕ್ಟರ್ ಎಲ್ಲ ಬಂದು ನೋಡ್ತಾರ ಕರೆಕ್ಟಾಗಿ? ಹಾ, ವ್ಯವಸ್ಥೆ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರಾ?
ಸದ್ಯಕ್ಕೆ ಖಾಲಿ ಇದೆ ಸರ್.
ನೋಡ್ರಿ,
ಕ್ಲೀನ್ನೆಸ್ ಇಲ್ಲ.
ವ್ಯವಸ್ಥೆ ಇಲ್ಲ. ಇವರು ಮೇನ್ ಮೆಡಿಕಲ್ ಆಫೀಸರ್ ಯಾರು ಸರ್? ಹಾಂ.
ಅಮ್ಮ, ಎಲ್ಲ ವ್ಯವಸ್ಥೆ ಚೆನ್ನಾಗಿ ಕೊಡ್ತಾ ಇದ್ದಾರಾ? ಚೆನ್ನಾಗಿ ಕೊಡ್ತಾ ಇದ್ದಾರಾ? ಕೇರ್ ಮಾಡ್ತಾ ಇದ್ದಾರಾ? ಕಾಳಜಿ ಮಾಡ್ತಾರಾ? ಕಾಳಜಿ ಮಾಡ್ತಾರಾ? ನೀವು ಯಾವ್ದವರು? ಏ, ಕಾಳಜಿ ಮಾಡ್ತಾರಾ ಡಾಕ್ಟ್ರು?
ಬಾಯಿ ಸೊನ್ನೆ ಈ ಕಡೆ.
ಅಲ್ಲ, ಏನಿದು ವ್ಯವಸ್ಥೆ ಇದು? ಎಲ್ಲ ಶೂಟ್ ಮಾಡಿ ಸರ್ ಇದನ್ನ. ಇದೆಲ್ಲ ಶೂಟ್ ಮಾಡಿ ಸರ್ ಇದನ್ನ. ಎಲ್ಲ ಶೂಟ್ ಮಾಡಿ ಸರ್, ಶೂಟ್ ಮಾಡಿ ಸರ್.
ಎಲ್ಲ ಅವ್ಯವಸ್ಥೆ.
ಸರ್, ಹಿಂಗೆ ಹಿಂಗೆ ಬನ್ನಿ ಸರ್. ಏನು ಹೇಳೋದು ಬೇಡ ಸರ್, ಶೂಟ್ ಮಾಡ್ತೀವಿ, ಹೇಳ್ತೀವಿ ನಾವೆಲ್ಲ ಹೇಳ್ತೀವಿ. ಮೆಡಿಕಲ್ ಆಫೀಸರ್ ಯಾರು? ಮೆಡಿಕಲ್ ಆಫೀಸರ್ ಎಲ್ಲಿರ್ತಾರೆ ಸರ್? ಹಾಂ? ಮತ್ತೆ ಮೇಲೆ ಅಂತ ಹೇಳಿದ್ರು ಅವರು. ನಿಮ್ಮ ಸಿಬ್ಬಂದಿ ಮೇಲೆ ಇರ್ತಾರೆ ಅಂತ ಹೇಳಿದ್ರು. ಹಾಂ, ಮುಖ್ಯಾಧಿಕಾರಿಗಳು ಯಾರು ಸರ್ ಇಲ್ಲಿ?
ಕೆಳಗೆ ಐತೆ ಸರ್ ಅವ್ರದ್ದು ರೂಮ್.
ಹೌದಾ? ನೀವು ಏನು ಮಾಡ್ತೀರಾ?
ಸರ್, ನಾವಿಲ್ಲಿ TB section ಬಂದಿದ್ದೀವಿ.
TB section. Sir, ಬನ್ನಿ ಸರ್. ತಮ್ಮ ಹೆಸರು?
ಶ್ರೀಶೈಲ್ ಅಂತ ಸರ್.
ಹಾಂ?
ಶ್ರೀಶೈಲ್ ಅಂತ ಸರ್.
ಏನು ಮಾಡ್ತೀರಾ?
ಇಲ್ಲಿ ಫಾರ್ಮಸಿ.
ಫಾರ್ಮಸಿ.
ಬ್ಯಾಡ ಬ್ರದರ, ಅದು ನೋಡ್ರಿ.
ಗೌರ್ಮೆಂಟಿಂದ ಎಲ್ಲ ಸಪ್ಲೈ ಕರೆಕ್ಟ್ ಇದೆಯಾ?
ಬರುತ್ತೆ ಸರ್.
ಹಾಂ, ಡ್ರಗ್ಸು ಇದು ಎಲ್ಲ ಟ್ಯಾಬ್ಲೆಟ್ಸು ಮೆಡಿಸಿನ್ಸು ಎಲ್ಲ ಕರೆಕ್ಟಾಗಿ ಸಪ್ಲೈ ಇದೆಯಾ?
ಕೆಲವೊಂದು ಸಪ್ಲೈ
ಅಲ್ಲ, ಇರೋದನ್ನ ಸತ್ಯ ಹೇಳಿ ಸರ್. ಶೂಟ್ ಮಾಡಿ ಸರ್. ಹಾಂ,
ಬರ್ತದೆ ಸರ್.
ಮೆಡಿಸಿನ್ಸ್ ಎಲ್ಲ ಸಪ್ಲೈ ಕರೆಕ್ಟ್ ಇದೆಯಾ?
ಹಾಂ, ಏನಾಗುತ್ತೆ ನಾವು ಗೊತ್ತಾಗಿಲ್ಲ.
National Apni Party state president, 224 ವಿಧಾನಸಭಾ ಕ್ಷೇತ್ರದ ಪರಿವೀಕ್ಷಣೆಗೆ ಹೋಗ್ತಾ ಇದ್ದೀನಿ. ಎಸ್.
ಇದೆ ಸ್ವಲ್ಪ ಡ್ರಗ್ಸ್ ಏನಾದ್ರು ಸ್ವಲ್ಪ ಚೆಕ್ ಮಾಡ್ಕೊಂಡಿದ್ದು ಇಲ್ಲೇ ಹಾಕೊಂಡು ಬರ್ತೀವಿ.
ಹಾಂ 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 ಓಕೆ, ಒಳ್ಳೇದಾಗಲಿ ಸರ್. ಆದಷ್ಟು ಪಬ್ಲಿಕ್ಕಿಗೆ ಇದು ಕೊಡಿ, ಒಳ್ಳೆ ಗುಡ್ ಸರ್ವಿಸ್ ಇದು ಕೊಡಿ.
ಅದೇ ಸರ್, ಈಗ ಸರ್ವಿಸ್ ಕೊಡ್ಲಕ್ಕಂತ ಹೇಳಿ ಸ್ವಲ್ಪ ಡ್ರಗ್ಸ್ ನಂಗೆ ಅವಶ್ಯಕತೆ ಕೆಳಗಡೆ, ಇಲ್ಲಿಂದ ಕೆಳಗಡೆ ಹೋಗೋದು ಸರ್ ಮೆಡಿಸಿನ್ಸ್ ಅಲ್ಲಿ.
ಅವಶ್ಯ ಅವಶ್ಯ. ನಮಗೆ ಮೇನ್ ಮುಖ್ಯಾಧಿಕಾರಿಗಳು ಯಾರು? ಈ ಈ- ಈ ಒಂದು ಹಾಸ್ಪಿಟಲನ್ನು ನಿರ್ವಹಣೆ ಮಾಡ್ತಕ್ಕಂಥ ಮುಖ್ಯಾಧಿಕಾರಿಗಳು, ಮೆಡಿಕಲ್ ಆಫೀಸರ್ ಹಾಂ,
ಗುಂಡು ಗೋಡಿ ಸರ್ ಅಂತ ಅದಾವ ಸರ್. ಗುಂಡು ಗೋಡಿ ಸರ್ ಅಂತ ಅವ್ರು ಚಾರ್ಜ್ ತೊಗೊಂಡವ್ರು ಸರ್.
ಎಲ್ಲಿದ್ದಾರೆ?
ಅವ್ರು RCH sir, RCH Bijapur ಇದ್ದಾರೆ ಸರ್. ಸ್ವಲ್ಪ ಚಾರ್ಜ್ ಬರ್ತಾರೆ ಸರ್.
ಇಲ್ಲಿ ಇಲ್ಲಿ ಬರಲ್ಲ ಅವರು. ಮತ್ತು ಮುಖ್ಯಾಧಿಕಾರಿಗಳು ಯಾರು ಇದ್ದಾರೆ? ಇವರೇ ಮೆಡಿಕಲ್ ಇವರು ನಿಮ್ಮ ಈ ಇದ್ರ ಮೆಡಿಕಲ್ ಆಫೀಸರ್ ಯಾರು?
ಇಲ್ಲಿ ಗುಂಡುಗೋಡಿ ಅಂತ ಅದ.
ಹಾಂ,
ಗುಂಡುಗೋಡಿ.
ಡಾಕ್ಟರ್.
ಎಲ್ಲಿದ್ದಾರೆ?
ಬಿಜಾಪುರ.
ಬಿಜಾಪುರ. ಬಿಜಾಪುರ ಇಲ್ಲಿ ಯಾರು ಮಾಡೋರು?
ಇಲ್ಲಿ ಚಾರ್ಜ್ ಅದ ರೀ ಅವರು. ಅವರು ಡಿಸ್ಟ್ರಿಕ್ಟ್ RCH officer ಅದಾರ.
ಡಿಸ್ಟಿಕ್.
ಜಿಲ್ಲಾ ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯ ಅಧಿಕಾರಿಗಳು.
ಹಾಂ
ಇಲ್ಲಿ ಹೆಚ್ಚುವರಿಯಾಗಿ ಪ್ರಭಾರ ಅದ.
ಹಾಂ ಹಾಂ ಹಾಂ
ಒಂದು ವಾರ 2 ದಿನ 3 ದಿವಸ ಬರ್ತಾರೆ, ಇವತ್ತು ಬಂದಿರ್ತಾರೆ.
ಅಷ್ಟೇ, ಡೈಲಿ ಬರಲ್ಲ ಇಲ್ಲಿ.
ಅವ್ರು ಅಲ್ಲಿ ಪ್ರೋಗ್ರಾಮ್ ಆಫೀಸರ್ ಇದ್ದಾರೆ.
ಪ್ರೋಗ್ರಾಮ್ ಆಫೀಸರ್ ಅದಾರ ಸರ್.
ಮತ್ತು ಹಾಗಾದ್ರೆ ಮೇಂಟೆನೆನ್ಸ್ ಮಾಡೋರು ಯಾರು? ಹಾಸ್ಪಿಟಲ್ ಮೇಂಟೆನೆನ್ಸ್ ಮಾಡೋರು ಯಾರು?
ಬರ್ತಾರೆ ಆಫೀಸರ್.
ಅಲ್ಲ, ಯಾರು ಮಾಡ್ತಾರೆ ಹೇಳ್ರಿ ಸರ್.
ಎರಡು ಹುದ್ದೆ ಅವರೇ ನಿಭಾಯಿಸ್ತಿದಾರ ಅಲ್ಲಿ ಮತ್ತು ಇಲ್ಲಿ ಎರಡು ಹುದ್ದೆ ಅವರೇ ನಿಭಾಯಿಸ್ತಾ ಇದ್ದಾರೆ.
ನೋಡಿ ಮಹಾಜನಗಳೇ, ಇಲ್ಲಿ ವ್ಯವಸ್ಥೆ ಹೇಗಿದೆ ಅಂತಂದರೆ, ಮೇನ್ ಮುಖ್ಯಾಧಿಕಾರಿಗಳು ಏನಿದ್ದಾರೆ ಈ ಒಂದು ಹಾಸ್ಪಿಟಲ್ ಸಿಂದಗಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಏನು ವ್ಯವಸ್ಥೆ ಇದೆ ಇಲ್ಲಿ, ಸರಿಯಾಗಿ ಪಬ್ಲಿಕ್ಕಿಗೆ ಸರ್ವಿಸ್ ಕೊಡ್ತಾ ಇಲ್ಲ, ಮುಖ್ಯಾಧಿಕಾರಿಗಳ ಭೇಟಿ ಇಲ್ಲ. ಇಲ್ಲಿ ಬಂದು ಕೇಳಿದ್ರೆ ಅವರು ಬಿಜಾಪುರ ಇರ್ತಾರೆ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾರೆ. ಸೊ ಇಲ್ಲಿ ಯಾವುದೇ ರೀತಿಯಾದ ಒಂದು ವ್ಯವಸ್ಥೆ ಸರಿಯಾಗಿ ನಿರ್ವಹಣೆ ಆಗದೆ ಬಹಳ ಒಂದು ಶೋಚನೀಯ ಸ್ಥಿತಿ ಆಗಿರೋದ್ರಿಂದ ಆದಷ್ಟು ಸರ್ಕಾರ ಈ ಕಡೆ ಗಮನ ಹರಿಸಬೇಕು ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡ್ಕೊಳ್ತೀನಿ.